ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಯಾವುದೇ ರೀತಿಯಾದಂಥ ಡಯೆಟ್ ವಿಡಿಯೋ ಅಂತೂ ಅಪ್ಲೋಡ್ ಮಾಡ್ತಾ ಇಲ್ಲ. ಡಯೆಟ್ ಅಂತೂ ಪರ್ಫೆಕ್ಟಾಗಿ ಮಾಡಿದ್ದೀನಿ ಇವತ್ತು. ಆದರೂ ನನಗೆ ಡಯೆಟ್ ವಿಡಿಯೋ ಒಂದು ಹಾಫ್ ಡೇ ಮಾಡಿದೆ, ಅದಾದಮೇಲೆ ಮಾಡೋಕ್ಕಾಗಿಲ್ಲ. ಕಾರಣ ಏನಪ್ಪ ಅಂತಂದರೆ ಸ್ಟಿಚಿಂಗ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಡೇ ಫುಲ್ಲು ಇವತ್ತು ಸ್ಟಿಚ್ ಮಾಡಿದ್ದೆ. ಈಗ ಸುಮಾರು ಹತ್ತು ಕಾಲು ಆಗ್ತಿದೆ, ಹತ್ತು ಗಂಟೆ ಹತ್ತು ಕಾಲು ಆಗ್ತಿದೆ. ಆದರೂ ನನಗೆ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಇಲ್ಲಾಂತಂದರೆ ಆ ಸಬ್ಸ್ಕ್ರೈಬರ್ಸ್ಗೆ ವ್ಯೂವರ್ಸ್ಗೆ ಬೇಜಾರಾಗುತ್ತೆ, ಕಾಯ್ತಾ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರ್ಬೋದು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಪರ್ಫೆಕ್ಟಾಗಿ ಯಾವ ಥರ ಮಾಡೋದು, ಸೊ ಯಾವ ಟೈಮಿಗೆ ಕ್ಲೋಸ್ ಮಾಡಬೇಕು, ಯಾವ ಟೈಮಿಗೆ ತಿನ್ನಬೇಕು, ಯಾವ ಥರ ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡೋದು ಅನ್ನೋದ್ರ ಬಗ್ಗೆ ಫುಲ್ ಆ್ಯಂಡ್ ಫುಲ್ ಡೀಟೇಲಾಗಿ ಹೇಳ್ತೀನಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನಾನು ಸುಮಾರಷ್ಟು ವೀಡಿಯೋದಲ್ಲಿ ಸುಮಾರಷ್ಟು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಆದರೂ ಕೂಡ ಅಕ್ಕ ಅಕ್ಕ ಈ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂತಿದ್ದೀರಾ. ಸುಮಾರಷ್ಟು ಜನಕ್ಕೆ ನಾನು ಕಮೆಂಟ್ ಮುಖಾಂತರ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗಲ್ಲ. ಸುಮಾರಷ್ಟು ಜನಕ್ಕೆ ನಾನು ಹೇಳಿದ್ದೆ ಕೂಡ, ಇದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡ್ತೀನಿ ಅಂತ. ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದಾರೆ, ಯಾವ ರೀತಿ ಯಾವ ರೀತಿ ಯಾವ ರೀತಿ ಅಂತ. ಸೊ ಹಾಗಾಗಿನೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ, ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಸೊ ಅದ್ರ ಮುಖಾಂತರನೇ ನೀವು ಒಂಚೂರು ಫಾಲೋ ಮಾಡ್ತಾ ಹೋಗಿ. ಹಾಗೆ ಸುಮಾರಷ್ಟು ಜನ ಸುಮಾರಷ್ಟು ಜನ ಎಷ್ಟು ಏನು ಹೇಳೋದು ಪ್ರೋತ್ಸಾಹ ನೀಡ್ತಾ ಇದ್ದೀರಾ ಅಂದರೆ thank you thank you so much. ಸುಮಾರಷ್ಟು ಜನ ಅಕ್ಕ ನಿಮ್ಮ ಹಳೆ ವೀಡಿಯೋಸ್ ನೋಡಿ ನಾನು ಇಷ್ಟು ಕೆ ಜಿಯಿಂದ ಇಷ್ಟು ಕೆ ಜಿಗೆ ಬಂದಿದ್ದೆ, ನೀವು ಡಿಲೀಟ್ ಮಾಡಿದ ತಕ್ಷಣ ತುಂಬ ಬೇಜಾರಾಯಿತು, ಅದೇ ವೀಡಿಯೋಸ್ ನೋಡ್ತಾ ಇದ್ದೆ ಅಂತ ತುಂಬ ತುಂಬ ಇದು ಮಾಡ್ತಿದ್ರಿ. ತುಂಬಾ ಖುಷಿ ಆಯಿತು ನನಗೆ. ಹಾಗೆ ಈಗಲೂ ಕೂಡ ಡೈಲಿ ಅಕ್ಕ ನಾನು ಫಾಲೋ ಮಾಡ್ತಾಯಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ, ಫಾಲೋ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತಾ ಇದ್ದೀರಾ. ನನಗೂ ಕೂಡ ತುಂಬ ತುಂಬ ಖುಷಿ. ಯಾರೆಲ್ಲ ನಂತರ ನನಗಂತೂ ನೋಡಿ ಸೋಂಬೇರಿ, ನಾನು ಕೆಲಸ ಇದ್ದರೆ ಮಾತ್ರ ಅಚ್ಚುಕಟ್ಟಾಗಿ ಸೋಂಬೇರಿ <laughs> ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ಈ ಇದಾಗ್ಬಿಡ್ತೀನಿ, ಸ್ವಲ್ಪ ಡೌನ್ ಆಗ್ಬಿಡ್ತೀನಿ, ಏ ಕೆಲಸ ಇಲ್ಲ ಬಿಡು ಆರಾಮಾಗಿರೋಣ ಅಂತ. ಬಟ್ ಯಾವಾಗ ನಾನು ಒನ್ಸ್ ಮನ್ಸು ಮಾಡಿ ಈ ಥರ ಡಯಟು ಮಾಡಬೇಕು, ಸ್ಟಿಚಿಂಗು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂದಿರೋದಕ್ಕೆ ನೋಡಿ ಎಷ್ಟೊತ್ತು ನೈಟ್ ಎಷ್ಟೊತ್ತಾದರೂ ವೀಡಿಯೋ ಒಂದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಾಳೆ ಯಥ ಪ್ರಕಾರ ಡಯಟ್ ಅಂತೂ ಡಯಟ್ ವ್ಲಾಗ್ ಅಂತೂ ಬಂದೇ ಬರುತ್ತೆ ಸ್ನೇಹಿತರೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ ಸ್ನೇಹಿತರೆ, ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ದಿನದಲ್ಲಿ ಅಲ್ವಾ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದ್ದರೆ ಅದರಲ್ಲಿ ನಾವು ಹದಿನಾರು ಗಂಟೆ ಉಪವಾಸ ಮಾಡಿ ಎಂಟು ಗಂಟೆಗಳ ಕಾಲ ನಾವು ತಿನ್ನೋದನ್ನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತೀವಿ ಸ್ನೇಹಿತರೆ, ಓಕೆನಾ? ಇನ್ನು ಇದನ್ನು ಹದಿನಾರು ಗಂಟೆನೇ ಮಾಡಬೇಕಾ ಅಥವಾ ಹದಿನಾರು ಗಂಟೆ ಮೇಲೆ ಮಾಡ್ಬೋದಾ, ಹದಿನಾರು ಗಂಟೆ ಒಳಗಡೆನೂ ಮಾಡ್ಬೋದಾ ಅಂದರೆ ನಿಮ್ಮ ಬಾಡಿ ಕೆಪಾಸಿಟಿ, ನೀವು ಎಷ್ಟು ಗಂಟೆಗಳ ಕಾಲ ಉಪವಾಸ ಇರ್ತೀರೋ ಅಷ್ಟು ಗಂಟೆಗಳ ಕಾಲ ಇರಬಹುದು. ಓಕೆ, ನಾನೊಂದೊಂದು ದಿವಸ ಏಯ್ಟೀನ್ ಅವರ್ಸ್ವರೆಗೂ ಮಾಡ್ತೀನಿ, ಒಂದೊಂದು ದಿವಸ ಟ್ವೆಂಟಿ ಅವರ್ಸ್ವರೆಗೂ ಮಾಡ್ತೀನಿ. ನನಗೆ ಎಲ್ಲಿವರೆಗೂ ಹೊಟ್ಟೆ ಹಶ್ವಾಗಲ್ವೋ ನಾನು ಅಲ್ಲಿವರೆಗೂ ತಡ್ಕೊಂಡು ಇರಬಲ್ಲೆ. ಬಟ್ ಯಾವಾಗ ನಾನು ಒಂದೊಂದು ಸಲ ಹೇಗೆ ಅಂತಂದರೆ ಹತ್ತು ಗಂಟೆಗೆ ಇದು ಮಾಡಿಬಿಡ್ತೀನಿ. ಸ್ವಲ್ಪ ಸೌಂಡ್ಸ್ ಎಲ್ಲ ಬರ್ತಾ ಇರುತ್ತೆ ರೋಡ್ ಪಕ್ಕದಲ್ಲೇ ಮನೆ ಇರೋದ್ರಿಂದ, ಅದನ್ನು ಸ್ವಲ್ಪ ಇದು ಮಾಡ್ಕೊಳ್ಳಿ. ಕೆಲವೊಂದು ಸಲ ನಾನು ಬೇಗ ಅಂದರೆ ಬೇಗನೆ ಇದು ಮಾಡ್ಕೊಬಿಡ್ತೀನಿ. ಬೇಗ ಅಂದರೆ ಟ್ವೆಲ್ ಅವರ್ಸ್ಗೂ ಬ್ರೇಕ್ ಮಾಡಿಬಿಡ್ತೀನಿ. ಮುಂದಿನ ದಿವಸ ಏನಾಗಿರುತ್ತೆ ಅಂದರೆ ನಾನು ಏನು ಸ್ವಲ್ಪ ಸ್ವಲ್ಪ ಊಟ ತೊಗೊಂಡಿರ್ತೀನಿ, ಅದರಿಂದ ಕೂಡ ಟ್ವೆಲ್ ಅವರ್ಸ್ಗೆ ಬ್ರೇಕ್ ಮಾಡ್ತೀನಿ, ಫೋರ್ಟೀನ್ ಅವರ್ಸ್ಗೆ ಬ್ರೇಕ್ ಮಾಡ್ತೀನಿ, ಓಕೆನಾ? ಇದು ನೀವು ಯಾವ ಒಂದು ಟೈಮ್ಗೆ ತಿಂದಿರ್ತೀರಾ ಆ ಟೈಮ್ಗೆ ನೀವು ಬ್ರೇಕ್ ಮಾಡೋದು ನಿಮ್ಮ ಹೊಟ್ಟೆ ಹಸಿವಿಗೆ ತಕ್ಕನಂಗೆ. ಈ ನೀವು ಮಾಡ್ಕೊಳ್ಳೋ ಒಂದು ಟೈಮ್ ಟೇಬಲ್ ಪ್ರಕಾರ ನೀವು ಎಷ್ಟು ಅವರ್ ಬೇಕಾದರೂ ಉಪವಾಸ ಇರಬಹುದು. ಸುಮಾರು ಜನ ಏನು ಹೇಳ್ತಾರೆ, ಏನು ಅನ್ಕೊಬಿಟ್ಟಿದ್ದೀರಾ ಅಂದರೆ ನೀವು ಬೆಳಗ್ಗೆ ಎಷ್ಟೊತ್ತಿಗೆ ತಿಂತೀರಾ, ಬೆಳಗ್ಗೆ ನಾನು ಹನ್ನೆರಡುವರೆಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದಾಗ ಸುಮಾರು ಸಿಸ್ಟರ್ಸ್ ಏನು ಅನ್ಕೊತೀರಾ, ಅಕ್ಕ ನೀವು ಬೆಳಗ್ಗೆ ಹನ್ನೆರಡುವರೆಗೆ ತಿಂದಿದ್ದೀನಿ ಅಂತೀರಾ, ಅಲ್ಲಿಗೆ ಯಾವಾಗ ನೈಟ್ ಎಂಟು ಗಂಟೆಗೆ ತಿನ್ನಬೇಕಾ ಅಂತ ಕೇಳ್ತೀರಾ, ಮತ್ತು ನೀವು ಆರು ಗಂಟೆಗೆ ಕ್ಲೋಸ್ ಮಾಡಿ ಅಂತೀರಾ, ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ತಿದ್ದೀರಾ. ನಿಮಗೆ ಡೌಟ್ ಬಂದಿರೋದು ಸಾಮಾನ್ಯ ಅಲ್ವಾ? ನಾನು ಹೇಳ್ತಾ ಇರೋದು ನನ್ನ ಒಂದು ಉಪವಾಸದ ಬಗ್ಗೆ, ಓಕೆನಾ? ನಾನು ಒಂದೊಂದು ಸಲ ಏಳು ಗಂಟೆಗೆ ಮುಗಿಸಿರ್ತೀನಿ, ಒಂದೊಂದು ಸಲ ಆರು ಗಂಟೆ, ಆದಷ್ಟು ಮ್ಯಾಕ್ಸಿಮಮ್ ಆರು ಗಂಟೆ ಒಳಗಡೆನೇ ತಿನ್ನೋಕೆ ನೋಡ್ತೀನಿ ಸ್ನೇಹಿತರೆ. ಆದಷ್ಟು ಲೈಟ್ ಫುಡ್ ಇರೋಂಗೆ ನೋಡ್ಕೊತೀನಿ. ನೀವು ಯಾವಾಗಲೂ ಬೆಳಗ್ಗೆ ತಿನ್ನೋದನ್ನು ಲೆಕ್ಕ ಇಟ್ಕೋಬೇಡಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದರೆ ಸಾಯಂಕಾಲ ಸೂರ್ಯಾಸ್ತನ ಸಾರಿ ಸೂರ್ಯೋದಯ ಅಂತಿದ್ದೀನಿ, ಸೂರ್ಯಾಸ್ತ ಸೂರ್ಯಾಸ್ತದ ಟೈಮ್ಗೆ ನಾವು ತಿನ್ನಬೇಕು ಅನ್ನೋದ್ರಿಂದ ಆರು ಗಂಟೆ ಮ್ಯಾಕ್ಸಿಮಮ್ ಏಳು ಗಂಟೆ ಅಷ್ಟರೊಳಗಡೆ ತಿನ್ನೋದನ್ನು ಇದು ಮಾಡ್ಕೊಳ್ಳಿ ಸ್ನೇಹಿತರೆ. ಏಳು ಗಂಟೆ ಅಷ್ಟರೊಳಗಡೆ ಊಟ ತಿನ್ನೋದನ್ನು ಆದಷ್ಟು, ಇನ್ನೂ ಬೆಟರ್ ಬೆಟರ್ ಅಂದರೆ ಆರು ಗಂಟೆಗೆ ಡಿನ್ನರ್ ಮುಗಿಸಿದ್ರೆ ಅದರಷ್ಟು ಒಳ್ಳೆ ರಿಸಲ್ಟು ಇನ್ಯಾವುದಕ್ಕೂ ಸಿಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ಓಕೆನಾ? ನೀವು ನೈಟ್ ಎಷ್ಟೊತ್ತಿಗೆ ನಿಲ್ಸಿರ್ತೀರ ತಿನ್ನೋದನ್ನು, ಮತ್ತು ಬೆಳಗ್ಗೆಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ, ಆ ಒಂದು ಮಧ್ಯದಲ್ಲಿರೋ ಗಂಟೆಗಳು ಎಷ್ಟೋ ಅದೇ ನಿಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ನೇಹಿತರೆ, ಓಕೆನಾ? ರಾತ್ರಿ ಎಷ್ಟೊತ್ತಿಗೆ ನಿಲ್ಸಿರ್ತೀರಾ? ಇವಾಗ ನಾನು ಪರ್ಫೆಕ್ಟಾಗಿ ಹೇಳ್ತೀನಿ ನೋಡಿ, ಮತ್ತೆ ಮತ್ತೆ ನೀಟಾಗಿ ಕೇಳಿಸ್ಕೊಳ್ಳಿ. ಈಗ ನಾನು ಆರು ಗಂಟೆಗೆ ನಿಲ್ಸಿದ್ದೀನಿ ಅಂತಂದರೆ ನಾಳೆ ನಾನೇನಾದರೂ ಹನ್ನೆರಡು ಅವರ್ ಫುಲ್ ಉಪವಾಸ ಇದ್ದೀನಿ ಅಂತಂದರೆ ನೀವು ಆರು ಗಂಟೆ ಮೇಲೆ ಏನಾದರೂ ತಿನ್ಬೋದು, ಕುಡಿಬೋದು, ಜಸ್ಟ್ ಹನ್ನೆರಡು ಅವರ್.
ಈಗ ಸಾಯಂಕಾಲ ಆರು ಗಂಟೆಗೆ ನೀವು ಊಟ ತಿನ್ನೋದು ನಿಲ್ಸಿದ ಮೇಲೆ ನೀರು ಕುಡಿಬೋದು, ಎಳ್ನೀರು ಕುಡಿಬೋದು, ಒಂಚೂರು ಜೀರಿಗೆ ಕಷಾಯನೂ ಕುಡಿಬೋದು ಸ್ನೇಹಿತರೆ. ದ್ರವ ರೂಪದ್ದೇನಾದರೂ ತೊಗೋಬೋದು. ಜ್ಯೂಸು, ಫ್ರೂಟು ತುಂಬ ಹೊಟ್ಟೆ ಹಶ್ವಾಗ್ತಿದೆ, ನಂಗೆ ತಡ್ಕೊಳಕ್ಕಾಗಲ್ಲ ಅಂದರೆ ಎಲ್ಲೋ ಒಂದು ಅರ್ಧ ಆಪಲ್ಲು, ಒಂದು ಅರ್ಧ ಚೇಪೆಕಾಯಿ ಆ ಥರ ಕೂಡ ತೊಗೋಬಹುದು, no problem. But calorie count ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಆರು ಗಂಟೆಗೆ ಅಂದರೆ ಬೇಗ ಆಗುತ್ತಲ್ವ, ನಾವು ಮಲಗೋಷ್ಟ್ರೊಳಗೆ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆ ಆಗೋಷ್ಟ್ರೊಳಗೆ ಆ ಹೊಟ್ಟೆ ಹಶ್ವಾಗೋದು ಸಾಮಾನ್ಯ. ಇಲ್ಲ ನನಗೆ ಆರು ಗಂಟೆಗೆ ಆಗಲ್ಲ ಅಂದರೆ ಅಟ್ಲೀಸ್ಟ್ ಏಳು ಗಂಟೆಗೆ ಇಟ್ಕೊಳ್ಳಿ. ಏಳು ಗಂಟೆ ಮೇಲೆ ಹೋಗಬೇಡಿ ಸ್ನೇಹಿತರೆ. ಅಕ್ಕ ನಾನು ಎಂಟು ಗಂಟೆಗೆ ಮಾಡ್ತೀನಿ, ಎಂಟು ಗಂಟೆಗೆ ಮಾಡ್ತೀನಿ ಅಂತಂದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನೇನೂ ಮಾಡೋಕ್ಕಾಗಲ್ಲ. ಆದಷ್ಟು ನಿಮಗೋಸ್ಕರ ನೀವೊಂದು ಸ್ವಲ್ಪ ಟ್ರೈ ಮಾಡಿಕೊಂಡು, ನೀವೊಂದು ಸ್ವಲ್ಪ ಟೈಮನ್ನು ಮಾಡಿಕೊಂಡು ಓಕೆ ಪ್ರಯತ್ನ ಪಡಿ. ಯಾ ಮಾಡ್ತಾನೆ ಇರ್ತೀವಿ ಮಕ್ಳಿಗೋಸ್ಕರ, ಹಸ್ಬೆಂಡ್ಗೋಸ್ಕರ ಮಾಡ್ತಾ ಇರ್ತೀವಿ. ನಮಗೋಸ್ಕರ ನಾವು ಸ್ವಲ್ಪ ಕ ಟೈಮ್ನ ನಮಗೋಸ್ಕರ ನಾವು ಇದು ಮಾಡ್ಕೋಬೇಕು, ಟೈಮ್ನ ಬಳಸ್ಕೋಬೇಕು, ನಮಗೋಸ್ಕರ ನಾವು ಆರೈಕೆ ಮಾಡ್ಕೋಬೇಕು. ಆವಾಗಲೇ ನಾವು ಚೆನ್ನಾಗಿದ್ದರೆ ಅವ್ರು ಚೆನ್ನಾಗಿರ್ತಾರೆ ಅಲ್ವಾ. ಸೊ ಹಾಗಾಗಿ ನಮ್ಮನ್ನು ನಾವು ಫಸ್ಟು ಚೆನ್ನಾಗಿ ನೋಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಫುಲ್ ಆ್ಯಂಡ್ ಫುಲ್ ನಿಮ್ಮನ್ನೇ ನೋಡ್ಕೊಂಡು ಕೂತ್ಕೊಳ್ಳಿ ಅಂತಲೂ ಹೇಳಲ್ಲ. ಆದಷ್ಟು ನಮಗೆ ಈಗ ನಾನು ಏನು ಮಾಡ್ತೀನಿ ಗೊತ್ತಾ, ನಂದು ಹೆಂಗಿರುತ್ತೆ ಅಂದರೆ ಡೇ ಶೆಡ್ಯೂಲ್ ಎಲ್ಲನೂ ಎಷ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೆಲ್ಲನೂ ನಾನು ಹೆಲ್ಪ್ ಮಾಡ್ತಾರೆ, ಪಾಪ ಅವರು ಹೆಲ್ಪ್ ಮಾಡ್ತಾರೆ, ಜೊತೆಗೆ ನಾನು ಕೂಡ ಮಾಡ್ಕೊತಾ ಇರ್ತೀನಿ. ತೇಜುಮನ ಕರ್ಕೊಂಡು ಹೋಗಿ ಬಿಟ್ಟು ಅವರಿಬ್ಬರು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ತೇಜುಮನ ಕರ್ಕೊಂಡು ಹೋಗಿ ಬಿಟ್ಟು ಮತ್ತೆ ಬಂದು ಸ್ಟಿಚ್ ಮಾಡೋಕೆ ಹಂಗೋ ಹಿಂಗೋ ಕೂತ್ಕೊತೀನಿ. ಮತ್ತು ನಾನ್ ಸ್ಟಾಪಾಗಿ ಡಯಟ್ ಅಲ್ವಾ, ಈಗ ನಾನು ಡಯಟ್ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ನನಗೆ ಡಬಲ್ ಡಬಲ್ ಕೆಲಸ ಇರುತ್ತಲ್ವ. ಆದರೂ ನಾನು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊತೀನಿ ಗೊತ್ತಾ. ಸ್ವಲ್ಪ ನೀರನ್ನು ತೊಗೊಂಡು ತೊಗೊಂಡು ಕುಡಿತಾ ಇರ್ತೀನಿ. ಏನಾದರೂ ಸ್ನ್ಯಾಕ್ ಹೊಟ್ಟೆ ಹಶ್ವಾಗ್ತಿದೆ ಅಂದರೆ ಸ್ನ್ಯಾಕ್ ತೊಗೊತೀನಿ. ಫಸ್ಟೇ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ, ಇಷ್ಟು ಗಂಟೆಗೆ ಮಿಷನ್ ಮೇಲೆ ಕುತ್ಕೋಬೇಕು, ಇಷ್ಟು ಗಂಟೆ ಅಷ್ಟರೊಳಗೆ ತಿಂದ್ಬಿಡಬೇಕು, ಇಲ್ಲ ಇಷ್ಟೊತ್ತರವರೆಗೂ ಒಲಿ ಹೊಲಿಯೋಣ, ಆಮೇಲೆ ನನ್ನ ಒಂದು ಬ್ರೇಕ್ಫಾಸ್ಟ್ ತಿನ್ಕೊಳ್ಳೋಣ, ಆ ಥರ ಫಸ್ಟೇ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ. ಮಧ್ಯದಲ್ಲಿ ಮಧ್ಯದಲ್ಲಿ ನೀರು ಕುಡಿತಾ ಇರ್ತೀನಿ, ನನಗೆ ವಾಶ್ರೂಮ್ ಎಲ್ಲ ಯೂಸ್ ಮಾಡಬೇಕು ಅಂದಾಗೆಲ್ಲ ಹೋಗಿ ಬರ್ತಾ ಇರ್ತೀನಿ. ಮನೇಲಿ ಇರ್ತೀವಿ, ಮನೆಯಲ್ಲಿದ್ದರೆ ನಮಗೋಸ್ಕರ ನಾವು ಮಾಡ್ಕೋಬೋದು. ಕೆಲ್ಸಕ್ಕೆ ಹೋದರೆ ಮಾತ್ರ ಪಾಪ ಇಷ್ಟೊಂದು ಮಾಡೋಕ್ಕೆ ಆಗಲ್ಲ. ಮನೇಲಿದ್ದರೆ ಹೇಳ್ತಾ ಇರೋದು, ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಮೇಲೆ ಇನ್ನೇನಿರುತ್ತಪ್ಪ, ಅವ್ರು ಬರೋವರೆಗೂ ನಾನು ನನ್ನ ಟೈಮ್ ಎಂಜಾಯ್ ಮಾಡ್ತೀನಿ ನೋಡಿ. ತ್ರೀ ಓ ಕ್ಲಾಕ್ವರೆಗೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಏನು ಬೇಕಾದರೂ ತಿಂತೀನಿ, ಹೆಂಗೆ ಬೇಕಾದರೂ ಓಡಾಡ್ತೀನಿ, ಪ್ರಶಾಂತ ಒಂಥರ ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ. ಮನೇಲಿ ಒಬ್ಳಲ್ವಾ, ಸ್ಟಿಚಿಂಗ್ ಎಲ್ಲ ಮಾಡಿಕೊಂಡು ಇರ್ತೀನಿ. ಇನ್ನು ತೇಜುಮನ ಕರ್ಕೊಬಂದಮೇಲೆ ಇನ್ನು ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಏನು ಡಿಸ್ಟರ್ಬ್ ಮಾಡಲ್ಲ. ಆದರೂ ಸ್ಟಿಚಿಂಗ್ ಏನಾದರೂ ಸ್ಟಿಚಿಂಗ್ ಮಾಡೋದಿದ್ದರೆ ಸ್ಟಿಚಿಂಗ್ ಎಲ್ಲ ಮಾಡ್ಕೊಬಿಡ್ತೀನಿ. ತುಂಬ ಬ್ಯುಸಿ ಇದ್ದರೆ ಕೂಡ ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ಏನಾದರೂ ಸ್ನ್ಯಾಕ್ ಥರ ಡಿನ್ನರ್ ಆರು ಗಂಟೆಗೆ ಮುಗಿಸ್ಕೊತೀನಿ ಸ್ನೇಹಿತರೆ. ನನಗೆ ಫಸ್ಟೇ ಗೊತ್ತಾಗ್ಬಿಡುತ್ತೆ, ಓಕೆ ಇವತ್ತು ಜಾಸ್ತಿ ಇದೆ ಅನ್ನೋವಾಗ ನಾನೇನಾದರೂ ಸ್ವಲ್ಪ ಈ ಮೊಳಕೆ ಕಾಳು ಸಲಾಡು ಆ ಥರದ್ದು ಇಲ್ಲ ಏನಿದೆಯೋ ಮನೇಲಿ, ಬರೀ ಚಪಾತಿ ಇದ್ದರೆ ಬರೀ ಚಪಾತಿನೇ ಒಂದೆರಡು ತಿನ್ಕೊಳ್ಳೋದು, ಆ ಥರ ನಾನು ಮಾಡ್ಕೊತಾ ಇರ್ತೀನಿ ಆರು ಗಂಟೆ ಅಷ್ಟರೊಳಗಡೆ ತಿನ್ನಬೇಕು ಅನ್ನೋ ಕಾರಣಕ್ಕೆ. ಆ ಥರ ನಾವು ನಮಗೋಸ್ಕರ ಸ್ವಲ್ಪ ಬಿಡುವು ಮಾಡಿಕೊಂಡು ತಿನ್ನೋದನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ ದಯವಿಟ್ಟು. ನೀವಿವಾಗ ಹೇಳ್ತಾ ಇದ್ನಲ್ವಾ, ಆರು ಗಂಟೆಗೆ ಸ್ಟಾಪ್ ಮಾಡಿದ್ರೆ ನಾಳೆ ಆರು ಗಂಟೆಗೆ ಇದು ಮಾಡಿದ್ರೆ ಅದು ಹನ್ನೆರಡು ಅವರು. ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ಇವತ್ತು ಆರು ಗಂಟೆಗೆ ನಿಲ್ಲಿಸಿ ನಾಳೆ ಎಂಟು ಗಂಟೆಗೆ ತಿಂತೀನಿ ಅಂದರೆ ಅದು ಫೋರ್ಟೀನ್ ಅವರ್ಸು. ಇವತ್ತು ಆರು ಗಂಟೆಗೆ ನೈಟ್ ತಿನ್ ಊಟ ತಿಂದು ಸ್ಟಾಪ್ ಮಾಡಿದ್ದೀರಾ, ನಾಳೆ ಹತ್ತು ಗಂಟೆಗೆ ತಿಂತೀನಿ ಅಂದರೆ ಅದು ಟೋಟಲಾಗಿ ಹದಿನಾರು ಅವರು. ಈ ಹದಿನಾರು ಅವರಲ್ಲಿ ನೀವು ನೀರು ಕುಡಿಬೋದು, ಎಳನೀರು ಕುಡಿಬೋದು. ಫ್ರೂಟ್ ಜ್ಯೂಸ್ ನಾನೇನು ಸಜೆಸ್ಟ್ ಮಾಡಲ್ಲ, ಫ್ರೂಟ್ ಜ್ಯೂಸ್ ಬೇಡ, ಸ್ವೀಟ್ ಇರುತ್ತೆ. ಬೇಕಾದರೆ ಒಂದು ಸ್ವಲ್ಪ ಯಾವುದಾದ್ರೂ ಒಂದು ಚೂರೇ ಚೂರು ಫ್ರೂಟ್ ತೊಗೋಬೋದು ಸ್ನೇಹಿತರೆ. ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂದರೆ ಸ್ವಲ್ಪ ಮಜ್ಜಿಗೆನ ಕುಡಿಬಹುದು, ಓಕೆನಾ? ಇಷ್ಟನ್ನು ಜ್ಞಾಪಕ ಇಟ್ಕೊಳ್ಳಿ. ಇನ್ನು ಏಳು ಗಂಟೆಗೆ ಸ್ಟಾಪ್ ಮಾಡ್ತಾಯಿದ್ದೀನಿ ನಾನು. ಇವತ್ತು ಏಳು ಗಂಟೆಗೆ ಸ್ಟಾಪ್ ಮಾಡಿದ್ದೀನಿ ನನ್ನ ಒಂದು ಡಿನ್ನರ್ನ. ಅಂದರೆ ನಾಳೆ ಏಳು ಗಂಟೆವರೆಗೂ ನಾನು ಏನೂ ತಿಂದಿಲ್ಲ ಅಂದರೆ ಹನ್ನೆರಡು ಗಂಟೆ ನೀರೊಂದು ಕುಡಿಬೋದು, ನೀವು ಎಷ್ಟು ನೀರಾದರೂ ಕುಡಿಬೋದು, ನೋ ಪ್ರಾಬ್ಲಮ್, ಓಕೆನಾ? ಅದೇ ಹೇಳಿದ್ನಲ್ಲೋ, ನಾನು ನೈಟ್ ಮಲಗಬೇಕಾದ್ರೆ ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಮುಂಚೆ ಕೂಡ ಒಂದು ಅದು ದೊಡ್ಡ ಲೋಟ ತುಂಬ ಜೀರಿಗೆ ಕಷಾಯ ಕೂಡ ಕುಡಿತಿರ್ತೀನಿ. ಒಂದೊಂದು ದಿನ ಸ್ಕಿಪ್ ಆಗುತ್ತೆ, ತುಂಬ ಟಯರ್ಡ್ ಆಗಿಬಿಟ್ಟಿರ್ತೀನಿ ನೋಡಿ, ಇವತ್ತು ಆಗಲ್ಲ, ಟಯರ್ಡ್ ಆಗಿಬಿಟ್ಟಿರುತ್ತೆ. ಒಂದೊಂದು ದಿನ ಟೈಮ್ ಇತ್ತ ಆರಾಮಾಗಿ ಜೀರಿಗೆ ಕಷಾಯ ಕುಡ್ಕೊಂಡು ವಾಕ್ ಮಾಡ್ತಾ ಇರ್ತೀನಿ ಮನೆ ಮುಂದೆನೇ. ನನಗೆ ಇಲ್ಲೊಂದು ಪ್ಲಸ್ ಪಾಯಿಂಟ್ ಏನಂದರೆ ಮನೆ ಮುಂದೆನೇ ವಾಕ್ ಮಾಡ್ಕೋಬೋದು. ಮನೆ ಮುಂದೆನೇ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ತೀನಿ ಕಷಾಯ ಕುಡಿದ್ಬಿಟ್ಟು. ಬೆಳಗ್ಗೆ ಅಂತೂ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಇದೆ. ನ್ಯೂ ಇಯರ್ ಕಳೀತು ಅಂದರೆ ಪ್ರಾಪರಾಗಿ ನನ್ನ ಡಯಟು ನಿಮಗೆ ನೀಟಾಗಿ ವ್ಲಾಗ್ಸ್ ಬರ್ತಾ ಇರುತ್ತೆ, ಓಕೆನಾ? ಕಂಪಲ್ಸರಿ ವಾಕಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಇಂಟರ್ಮಿಟೆಂಟ್ ಫಾಸ್ಟಿಂಗು ಬಗ್ಗೆ ಹೇಳೋದು ಹೇಳ್ತಾ ಹೇಳ್ತಾ ಸುಮಾರಷ್ಟು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಮ್ಯಾ ನಾನು ಹೆಂಗೆ ಮೇಂಟೈನ್ ಮಾಡ್ತೀನಿ, ಡೇ ಫುಲ್ನ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ, ಓಕೆನಾ? ಏಳು ಗಂಟೆಗೆ ನಿಲ್ಲಿಸಿದೆ. ಏಳು ಗಂಟೆಯಿಂದ ನಾಳೆ ಬೆಳಗ್ಗೆ ಏಳು ಗಂಟೆವರೆಗೂ ಹನ್ನೆರಡು ಅವರ್ ಆಗುತ್ತೆ. ಒಂಬತ್ತು ಗಂಟೆಗೆ ಹದಿನಾಲ್ಕು ಅವರ್ ಆಗುತ್ತೆ. ಹನ್ನೊಂದು ಗಂಟೆಗೆ ಹದಿನಾರು ಅವರ್ ಆಗುತ್ತೆ. ಓಕೆ, ಈ ಥರ ಕೌಂಟ್ ಮಾಡ್ಕೊಳ್ಳಿ ನೀವು. ಇವತ್ತು ನೈಟು ನೀವು ಎಷ್ಟೊತ್ತಿಗೆ ಊಟನ ತಿಂದು ಕಂಪ್ಲೀಟ್ ಮಾಡಿರ್ತೀರೋ, ನಾಳೆ ಬೆಳಗ್ಗೆ ನೀವು ಎಷ್ಟೊತ್ತಿಗೆ ತಿಂತೀರಾ ಅದು ಮಾತ್ರನೇ. ಬೆಳಗ್ಗೆ ಎಷ್ಟೊತ್ತಿಗೆ ತಿಂದ್ಬಿಟ್ಟು ಸಾಯಂಕಾಲ ಎಷ್ಟೊತ್ತಿಗೆ ನಿಲ್ಲಿಸ್ತೀವಿ ಅನ್ನೋದು ಮೈಂಡಿಂದ ತೆಗ್ದಾಕ್ಬಿಡಿ, ಓಕೆನಾ? ನೈಟ್ ಡಿನ್ನರ್ ಮುಗಿಸಿದ ಮೇಲೆ ನಾಳೆ ಬೆಳಗ್ಗೆ ಯಾವಾಗ ನಾವು ತಿಂಡಿನ ತಿಂತೀವಿ, ಬ್ರೇಕ್ಫಾಸ್ಟ್ ಅನ್ನೋದನ್ನ ಏನು ತಿಂತೀವಿ ಅದು ತುಂಬ ಮುಖ್ಯ. ಎಕ್ಸಸೈಸಸ್ಸು, ವರ್ಕೌಟ್ಸ್ ಅನ್ನೋದು ಕೂಡ ಮಾಡಿದ್ರೆ ಇನ್ನೂ ತುಂಬ ವೇಗವಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ನಾನು ಹೇಳ್ದಂಗೆ ಚೀಟ್ ಮೀಲ್ಸ್ ಆಗ್ಬೋದು, ಮತ್ತೆ ಮಾರನೇ ದಿವಸ ನೀವು ಯಾವುದೇ ರೀತಿಯಾದಂಥ ಬೇಜಾರು ಮಾಡ್ಕೊಳ್ತೀರಾ ಮತ್ತೆ ನಾರ್ಮಲಾಗಿ ನೀವು ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ, ಒಳ್ಳೆ ರಿಸಲ್ಟೇ ಸಿಗುತ್ತೆ. ಓಕೆ, ನಂದಂತೂ ಈ ವೀಕಂತೂ ತುಂಬ ಚೆನ್ನಾಗಿ ಹೋಗ್ತಿದೆ. ನಿಮಗೆ ಸಂಡೇ ತೋರಿಸ್ತೀನಿ, ಸಂಡೇ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಹೋದ ವಾರನೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು, ಈ ವಾರ ಕೂಡ ಇನ್ನೂ ಒಳ್ಳೆ ರಿಸಲ್ಟೇ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ. ಡಯಟ್ ಅಂತೂ ಮಾಡ್ತಾಯಿದ್ದೀನಿ, ಪ್ರಾಪರ್ ಡಯಟ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ D stitching busy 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 Sunday Monday ಟ್ಯೂಸ್ಡೇವರೆಗೂ, new year ಮುಗೀತು ಅಂದರೆ ಆಮೇಲೆ ಸ್ವಲ್ಪ ಸಂಕ್ರಾಂತಿ ಹಬ್ಬದವರೆಗೂ ಹಾಗೆ ನಾರ್ಮಲಾಗಿ ಇದು ಮಾಡ್ಕೊಂಡು ಹೋಗೋಣ. ಡಯಟ್ ವ್ಲಾಗ್ ಅಂತೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಆದಷ್ಟು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಅದೇ ಹೇಳ್ತಾ ಇದ್ನಲ್ವಾ, ಅಷ್ಟೇ ಸ್ನೇಹಿತರೆ. ಹದಿನಾರು ಗಂಟೆ ನಾವು ತಿಂದಿರ ಇರಬೇಕು. ನಿಮ್ಗೆ ಆಗಿಲ್ಲ ಅಂದರೆ ಹದಿನಾಲ್ಕು ಅವರ್ಗೆ ಮಾಡ್ಕೊಳ್ಳಿ. Starting one week twelve hours ಮಾಡಿ, ಆಮೇಲೆ ಫೋರ್ಟೀನ್ ಅವರ್ಸ್ ಮಾಡಿ, ಆಮೇಲೆ ಸಿಕ್ಸ್ಟೀನ್ ಅವರ್ಸು. ನಿಮ್ಮ ಹೊಟ್ಟೆ ನಿಮ್ಮ ಬಾಡಿ ತಡ್ಕೊಳ್ಳುತ್ತೆ ಅಂದರೆ ನೀವು ಅದ್ರ ಮೇಲೆ ಉಪವಾಸ ಇರಿ, ಇಲ್ಲಾಂದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ನಿಮ್ಗೆ ಎಷ್ಟು ಉಪವಾಸ ಇರೋಕ್ಕಾಗುತ್ತೋ ಅಷ್ಟೇ ಪ್ರಾಪರಾಗಿ ಮಾಡ್ಕೊಂಡು ಹೋಗಿ. ಒಂದಿನ ಮಾಡೋದು ಒಂದಿನ ಬಿಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಸುಮಾರಷ್ಟು ಜನ ಅಕ್ಕ ನಾನು ಡಯಟ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾವ ಥರ ಯಾವ ಥರ ಸುಮಾರಷ್ಟು ಜನ P C O D problem ಇತ್ತು, ಥೈರಾಯ್ಡ್ ನಿಮ್ಗೆ ಎಲ್ರಿಗೂ ಗೊತ್ತು ಸ್ನೇಹಿತರೆ, ಹಳೆ ಸಬ್ಸ್ಕ್ರೈಬರ್ಸ್ಗೆ ನನಗೆ ಥೈರಾಯ್ಡ್ ಇದೆ, P C O D problem ಇವಾಗಂತೂ ಇಲ್ಲ, ನಾರ್ಮಲ್ಲಾಗಿ ರೆಗ್ಯುಲರ್ ಪೀರಿಯಡ್ಸ್ ಅಂತೂ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ನನ್ನ ಒಂದು ಲೈಫ್ ಸ್ಟೈಲು. ನಾನು ಎಲ್ಲ ಯಾವಾಗಲೂ ಹೇಳ್ದಂಗೆ ನಾವೊಂದು ಡಯೆಟ್ ಡಯಟೇ ಅಂತಲ್ಲ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡ್ರೆ ನಮ್ಮ ದಿನಚರಿ ಆಗ್ಬೋದು, ನಮ್ಮ ಮೈಂಡ್ ಆಗಿರ್ಬೋದು ತುಂಬ ಕಂಟ್ರೋಲ್ ಆಗಿರುತ್ತೆ, ತುಂಬ ಪ್ರಶಾಂತವಾಗಿರುತ್ತೆ. ಸ್ಟ್ರೆಸ್ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ, ಆದಷ್ಟು ಬೇಗ ನಿದ್ದೆ ಮಾಡೋ ಥರ ನೋಡ್ಕೊಳ್ಳಿ. ಇವೆಲ್ಲ ಚೇಂಜ್ ಮಾಡ್ಕೋಬೇಕು. ಮಾಡಿಕೊಂಡಾಗ ನಮಗೆ ಗೊತ್ತಿಲ್ದಿರ ನಮ್ಮ ಬಾಡಿಯಲ್ಲಿ ವೆಯ್ಟ್ ಲಾಸ್ಗಿಂತ ಕೂಡ ತುಂಬ ಕೆಟ್ಟದ್ದೆಲ್ಲ ಬೇಗ ಹೋಗ್ಬಿಡುತ್ತೆ, ಮನಸ್ಸಿಂದ ದೇಹದಿಂದ ಚೆನ್ನಾಗಿರುತ್ತೆ ಒಂಥರ day life. So day routine ಅಂತೂ ತುಂಬ ಒಳ್ಳೆ ರೀತಿಯಾಗಿ ಸ್ಟಾರ್ಟ್ ಮಾಡಿ. ಹೇಳ್ತೀವಿ ಮಧ್ಯ ಮಧ್ಯದಲ್ಲಿ ಕೋಪ ಸಿಟ್ಟು ಬರಲ್ವ ಈ ಮಕ್ಕಳು ಮಾಡೋ ತೀಟೆಗಳಿಗೆ ಬರುತ್ತೆ, ಹಂಗಂತ ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿರಬಾರ್ದು. ಒಂದೆರಡು ನಿಮಿಷ ತೊಗೊಂಡು ಅದನ್ನು ತೆಗ್ದು ಬಿಸಾಕಬೇಕು, ಆರಾಮಾಗಿ ಇದು ಮಾಡ್ಕೊಂಡು ಹೋಗಿ. ಸೊ ನೋಡ್ತಾ ಇದ್ದೀರಲ್ವಾ, ಫೇಸೆಲ್ಲ ಆಲ್ರೆಡಿ ಸ್ವಲ್ಪ ಡೌನ್ ಆಗಿದೆ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ದೀನಿ ಜನವರಿ ಫಿಫ್ಟೀನ್ತ್ಗೆ ಇಂಚ್ ಲಾಸ್ ಎಷ್ಟಾಗಿದೆ ಅಂತ. ಪಕ್ಕ ಹಬ್ಬದ ದಿನ ಹಬ್ಬ ಆದರೂ ಬಿಡಲ್ಲ, ನಾನು ಮಾಡೇ ಮಾಡ್ತೀನಿ. ಹದಿನೈದು ಮಿಸ್ ಆದರೂ ಹದಿನಾಲ್ಕಂತೂ ಮಿಸ್ ಆಗಲ್ಲ. ಕರೆಕ್ಟಾಗಿ ಒನ್ ಮಂತ್ಗೆ ಎಷ್ಟು ಕೆ ಜಿ ಕಡಿಮೆ ಆಗಿದ್ದೀನಿ ಅನ್ನೋದು ಗೊತ್ತಾಗುತ್ತೆ, ಹಾಗೆ ಒನ್ ಮಂತ್ಗೆ ಎಷ್ಟು ಇಂಚ್ ಲಾಸ್ ಆಗಿದ್ದೀನಿ ಅಂತ ಕೂಡ ಗೊತ್ತಾಗುತ್ತೆ. ಸೊ ಆವಾಗವಾಗ ನಾನು ಈ ಥರ ಒಂದು ವೀಡಿಯೋ ಮಾಡೋದ್ರಿಂದ ನಿಮಗೂ ಒಂದು ಸ್ವಲ್ಪ ಮೋಟಿವ್ ಆಗಿರುತ್ತೆ. ಸೊ ನನಗೂ ಕೂಡ ನಾನು ಈ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಬೆಟರಾಗಿ ಬೆಟರಾಗಿ ವೀಡಿಯೋಸ್ ಮಾಡಬೇಕು, ಈ ಥರದ್ದು ಏನಾದರೂ ಡೌಟ್ಸ್ ಇದ್ದರೆ ಇನ್ನೂ ಬೆಟರಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನೋದು ನನಗೂ ಗೊತ್ತಾಗುತ್ತೆ. ಸೊ ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಸಪೋರ್ಟ್ ಕೊಡ್ತಿದ್ದೀರಾ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನನಗಂತೂ ನನಗಂತೂ ತುಂಬ ಖುಷಿ. ಅರೆ ಆ ಒಂದು ಇದಕ್ಕೇ ನಾನು ಇನ್ನೂ ಬೆಟರಾಗಿ ಇನ್ನೂ ಬೆಟರಾಗಿ ಟಿಪ್ಸ್ ಹೇಳಬೇಕು, ಇನ್ನೂ ಬೆಟರಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳ್ತಾ ಇರ್ತೀನಿ. ಇನ್ನೊಬ್ಬರು ಸಿಸ್ಟರ್ ಹೇಳಿದರು, ಸೊ ಇಲ್ಲಿವರೆಗೂ ನೀವು ಯಾರಾದರೂ ನೋಡಿದರೆ ಇದೊಂದು ಪಾಯಿಂಟ್ನ ಕೇಳಿಸ್ಕೊಬಿಡಿ. ಒಬ್ಬರು ಸಿಸ್ಟರ್ ಹೇಳಿದ್ರು ಏನಂತಂದರೆ, ಅಕ್ಕ ನಾನು ಕಾಫಿ ಟೀನೂ ಬಿಟ್ಟಿಲ್ಲ, ರೈಸ್ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ನೈಟ್ ಹೊತ್ತು ಏನೇ ತಿಂದರೂ ಕೂಡ ನಾನು ಸ್ವಲ್ಪ ತಿನ್ನೋ ಥರ ಇಟ್ಕೊಂಡಿದ್ದೀನಿ, ಆದರೂ ನಾನು ಸಿಕ್ಸ್ಟಿ ಏಯ್ಟಿಂದ ಸಿಕ್ಸ್ಟಿ ಟೂಗೇನೋ ಬಂದಿದ್ದೀನಿ ಅಂತ ಹೇಳಿದ್ರು. ಅವರು ಆಮೇಲೆ ಲಾಸ್ಟಲ್ಲಿ ಮೆನ್ಷನ್ ಮಾಡಿದರು, ನಾನು ಫೀಡ್ ಮಾಡಿಸ್ತಾ ಇದ್ದೀನಿ ಬೇಬಿಗೆ ಅಂತ. ಫೀಡಿಂಗ್ ಮಾಡಿಸೋವಾಗ ಯಾರು ಬೇಕಾದ್ರೂ ವೆಯ್ಟ್ ಲಾಸ್ ಅನ್ನೋದು ತುಂಬ ತುಂಬ ಸಣ್ಣ ಆಗ್ಬಿಡ್ತೀವಿ. ಇವನ್ ನಾನು ಕೂಡ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಇದ್ದವಳು ಫೀಡಿಂಗ್ ಮಾಡಿಸೋ ಟೈಮ್ಗೆಲ್ಲನೂ ನಾನು ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಸಿಕ್ಸ್ವರೆಗೂ ಆಗಿದ್ದೆ. ಒನ್ಸ್ ಯಾವಾಗ ನಾವು ಬೇಬೀಸ್ಗೆ ಫೀಡಿಂಗ್ ನಿಲ್ಲಿಸ್ಬಿಟ್ಟು ಡಯಟ್ ಸ್ಟಾರ್ಟ್ ಮಾಡಿದ್ರೆ ಓಕೆ, ಸ್ಟಾರ್ಟ್ ಮಾಡ್ದಿರೋ ಒಂದು ಎರಡು ಮೂರು ತಿಂಗಳಿದ್ವಿ ಅಂದರೆ ನಮ್ಮ ಹಳೇ ತೂಕ ನಾರ್ಮಲ್ಲಾಗಿ ಹೇರ್ಬಿಡುತ್ತೆ, ಓಕೆನಾ? ಆ ತ ಆ ಥರ. ಏಕಂತಂದರೆ ಇದು ಕಾಫಿ ಟೀ ಕುಡಿಲೇಬಾರ್ದು ಅಂತ ನಾನು ಹೇಳ್ತಾ ಇರ್ತೀನಿ ಡಯಟಲ್ಲಿ. ಅದಾದಮೇಲೆ ರೈಸು ಕೂಡ ಅಷ್ಟೇ ಸ್ನೇಹಿತರೆ, ನಾರ್ಮಲಾಗಿ ನಾನು ಹೇಳಿದ್ನಲ್ವ ಕ್ಯಾಲೋರಿ ಡಿಫಿಷಿಯನ್ಸ್ ತೊಗೋಬೇಕು, ಕ್ಯಾಲೋರಿನ ಯಾವ ರೀತಿ ಇದು ಮಾಡ್ಕೋಬೇಕು. ಓಕೆ, ನಾನು ಇವತ್ತು ಮಧ್ಯಾಹ್ನ ರೈಸ್ ತಿಂದಿದ್ದೀನಿ ಅಂದರೆ ನೈಟ್ ನಾನು ಊಟನೇ ಮಾಡಲ್ಲ, ಏನಾದರೂ ಬೇರೆ ಏನಾದರೂ ಸ್ವಲ್ಪ ಅಲ್ಪ ಆಹಾರ ತೊಗೊಂಡು ಅಲ್ಲಿಗೆ ಮೇಂಟೈನ್ ಬ್ಯಾಲೆನ್ಸ್ ಮಾಡಿಬಿಡ್ತೀನಿ. ಓಕೆ, ಸೊ ಆ ರೀತಿ ಇರುತ್ತೆ. ಕೆಲವ್ರು ಹೇಳ್ತಾರಲ್ವ, ನಾನಿಲ್ಲ ಕಾಫಿ ಟೀ ಬಿಡ್ದಿರನು ಸಣ್ಣ ಆಗಿದ್ದೀನಿ ಅಂತ. ಮೇ ಬಿ ಅವರ ವರ್ಕೌಟ್ ಜಾಸ್ತಿ ಇರ್ಬೋದು, ಎಕ್ಸಸೈಸಸ್ ಜಾಸ್ತಿ ಇರ್ಬೋದು. ಸೊ ಒಂದು ನಾರ್ಮಲ್ ಲೈಫ್ ಸ್ಟೈಲ್ ಅವ್ರಿಗಾದರೆ ಇದೆಲ್ಲನೂ ಆಗೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನೀವು ಕಷ್ಟಪಡಲೇಬೇಕು, ಕೆಲವೊಂದು ತ್ಯಾಗ ಮಾಡಲೇಬೇಕು. ಸುಮಾರಷ್ಟು ಜನ ಅದನ್ನೇ ಇದು ಮಾಡ್ಕೊಂಡಿರ್ತೀರ, ಓಕೆ ಈ ಥರ ಕಾಫಿ ಟೀ ಬಿಡ್ದಿರನೂ ಸಣ್ಣ ಆಗ್ತೀವಿ ಅಂದರೆ ಯಾರು ಯಾವ ಡಾಕ್ಟ್ರು ಎಂಥ ನ್ಯೂಟ್ರಿಷನ್ನು ಎಂಥ ಡೈಟಿಷನ್ನು ಹೇಳಲ್ಲ, ನೀವು ಟಾಫಿ ಕಾಫಿ ಟೀ ಕುಡ್ಕೊಂಡೇ ಸಣ್ಣ ಆಗ್ಬೋದು ಅಂತಂತೂ ಹೇಳೋಕ್ಕಾಗಲ್ಲ. ಕಾಫಿ ಟೀ ಕುಡಿಬೋದು ಅಂತ ಹೇಳ್ತಾರೆ, ವಿತೌಟ್ ಶುಗರ್ ಅಂತಲೇ ಹೇಳ್ತಾರೆ. ಓಕೆ, ಇದನ್ನು ಒಂದನ್ನು ಹೇಳಬೇಕು ಅಂದ್ಕೊಂಡಿದ್ದೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ಎಷ್ಟೇ ನೀಟಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀನೋ ಏನೋ ಗೊತ್ತಿಲ್ಲ, ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಅದು ಇದು ಮಾತಾಡಿರ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಹೋಗ್ತಾ ಇರುತ್ತೆ, ಅದು ಒಂದೊಂದು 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 ಜ್ಞಾಪಕ ಬರ್ತಾ ಇರುತ್ತಲ್ವ, ಸೊ ಪಟ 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 ಅಂತ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಅಂತೂ ನೀಟಾಗಿ ಕ್ಲಿಯರ್ ಮಾಡಿದ್ದೀನಿ ಸ್ನೇಹಿತರ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ನೀವು ಏನಾದರೂ ಕ್ವಶನ್ಸ್ ಕೇಳಿ. ಇದೇ ರೀತಿ ಯಾವತ್ತಾದರೂ ಡಯಟ್ ಮಾಡದೇ ಇರೋ ದಿವಸ ಅದಕ್ಕೆ ತಕ್ಕನಾದಂತಹ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿವರೆಗೂ ಯಾರಾದರೂ ನೋಡಿದ್ದೀರಾ, so thank you so much. Next ಇನ್ನೊಂದು ಇಂಟ್ರೆಸ್ಟ್ ಆಗಿರೋಂಥ ಡಯಟ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching, thank you for your support. Bye.